ಸಾಧನೆ ಯಾರ ಸ್ವತ್ತಲ್ಲ, ಸಾಧಿಸಬೇಕು ಅನ್ನುವ ಛಲವಿದ್ರೆ ಯಾವುದೇ ಎಷ್ಟೇ ಸಮಸ್ಯೆಗಳಿದ್ರೂ ಸರಿದೂಗಿಸುವ ಶಕ್ತಿ ಶಿಕ್ಷಣಕ್ಕಿದೆ. ಅದೇ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಎಂಬ ಛಲ ತೊಟ್ಟಿದ್ದ ಛಲಗಾತಿಯ ಯಶೋಗಾಥೆ ಇಲ್ಲಿದೆ ನೋಡಿ.
ನಮಸ್ಕಾರ, ನನ್ನ ಹೆಸರು ಸಂಧ್ಯಾ ನಿಂಗಪ್ಪ ಕುಲಕರ್ಣಿ. ಆ, ತಂದೆಯವ್ರ ಹೆಸರು ನಿಂಗಪ್ಪ, ತಾಯಿಯವ್ರ ಹೆಸರು ಕುಶಾಲಮತಿ ಅಂತ ಹೇಳಿ. ನನಗೂ ಈ ಸಲ ಐದುನೂರ ಎಂಬತ್ನಾಲ್ಕು ಮಾರ್ಕ್ಸ್ ಆರುನೂರಕ್ಕೆ ಈ ಸರಿದ ಸೆಕೆಂಡ್ ಪಿ ಯು ಎಕ್ಸಾಮ್ಸ್ ಒಳಗೆ ತೆಗ್ದಿರೋದು ತುಂಬ ಖುಷಿ ಐತಿ. ಕಾಲೇಜಿಂದ ತುಂಬ ಸಪೋರ್ಟ್ ಇತ್ತು. ನಾನು ಓದಿದ್ದ S R J V P U college Shiggaon ಒಳಗಡೆ, ಆ, ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದೊಳಗಡೆ. ಆ, ಓದೋದಕ್ಕೆ ಮನೆಯೊಳಗಿನ ವಾತಾವರಣ, ಕಾಲೇಜ್ ಒಳಗಿನ ವಾತಾವರಣ ಎರಡೂ ಭಾಳ ಮುಖ್ಯ ಆಗ್ತೈತಿ. ಹಾಗೆ ನೋಡಿದ್ರೆ ಕಾಲೇಜ್ ಒಳಗಡೆನೂ ಸಹ ಉತ್ತಮವಾದಂಥ ವಾತಾವರಣ ಇತ್ತು. ಎಲ್ಲ ಉಪನ್ಯಾಸಕರಿಂದ ಆ, ಚೆನ್ನಾಗಿ ಸಪೋರ್ಟ್ ಸಿಕ್ಕೈತಿ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹೌದು, ನಿತ್ಯ ಕನಿಷ್ಠ ನಾಲ್ಕರಿಂದ ಐದು ಗಂಟೆ ಓದು ಮತ್ತು ಕಾಲೇಜು ಪ್ರಾಚಾರ್ಯರು, ಉಪನ್ಯಾಸಕರ ಬೋಧನೆ ಮತ್ತು ಪ್ರೋತ್ಸಾಹ ನನಗೆ ಇಷ್ಟೊಂದು ಫಲಿತಾಂಶ ಬರಲು ಸಾಧ್ಯವಾಗಿದೆ ಎಂದು ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದ ಪಟ್ಟಣದ ಶ್ರೀ ರಂಭಾಪುರಿ ಜಗದ್ಗುರು ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಸಂಧ್ಯಾ ಎನ್ ಕುಲಕರ್ಣಿ ಅಭಿಪ್ರಾಯ ಹಂಚಿಕೊಂಡರು.
ಗ್ರೂಪ್ ವಾಟ್ಸಪ್ ಗ್ರೂಪ್ ಒಳಗಡೆ ಎಲ್ಲ ಸ್ಟಡಿ ಮಟೀರಿಯಲ್ಸ್ ಹಾಕ್ತಿದ್ರು, ಅದರಿಂದ ಭಾಳ ಹೆಲ್ಪ್ ಆಯ್ತು. ಮತ್ತು ಟೀಚರ್ ಸಪೋರ್ಟ್ ಸಹ ಅಷ್ಟೇ ಇತ್ತು. ನಾ ಬರೀ ನಮ್ಗೆ ಓದೋದಕ್ಕೆ ಅಷ್ಟೇ ಅಲ್ಲ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೂ ಸಹ ಹಂಗೆ ಹೆಲ್ಪ್ ಇತ್ತು. ಏನು ಪ್ರತಿಭಾ ಕಾರಂಜಿ ಆಗಲಿ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಾಗೆಲ್ಲ ಮಾಡ್ತಾರೆ, ಅಲ್ಲೆಲ್ಲ ತುಂಬ ಸಪೋರ್ಟ್ ಮಾಡಿದಾರೆ. ಅಷ್ಟೇ ಅಲ್ಲ, ಮನೆಯೊಳಗಡೆನೂ ಸಹ ಹಂಗೆ ವಾತಾವರಣ ಇತ್ತು. ನಾನು ಟೆಂತ್ ಮುಗಿದ ಮೇಲೇನು ನೈಂಟಿ ಫೈವ್ ಪರ್ಸೆಂಟೇಜ್ ಆಗಿತ್ತು ಟೆಂತ್ ಒಳಗೂ. ಯಾರೂ ನನ್ಗೆ ಫೋರ್ಸ್ ಮಾಡಲಿಲ್ಲ, ನೀ ಸೈನ್ಸ ಮಾಡು, ಕಾಮರ್ಸ ಮಾಡು ಅಂತ ನನಗೆ ಯಾರೂ ಫೋರ್ಸ್ ಮಾಡಿಲ್ಲ. ನಾ ಆರ್ಟ್ಸ್ ಮಾಡ್ತೀನಿ ಅಂದಾಗ ವಿಲ್ಲಿಂಗ್ಲಿ ನನ್ನ ಫಾದರ್ ಮದರ್ ಇಬ್ಬರು ನಂಗೆ ಸಪೋರ್ಟ್ ಮಾಡಿದ್ರು. ಸೊ ನನ್ನ ಇಚ್ಛೆಯಿಂದ ನಾನು ಆರ್ಟ್ಸ್ ಮಾಡಿದ್ದು. ಯಾವ ನಾವು ಯಾವುದೋ ಫೀಲ್ಡ್ ತೊಗೊಂಡ್ರು ಅದ್ರೊಳಗೆ ನಾವು ಬೆಸ್ಟ್ ಆಗಿರ್ಬೇಕು ಅನ್ನೋದು ಒಂದು ನನ್ನ ಆಸೆ ಆಗೈತಿ. ಸೊ ಅದು ಒಂದು ಗುರಿ ಒಳಗೆ ಇಟ್ಕೊಂಡು ಓದಿದ್ದೆ. ಮತ್ತು ಅಷ್ಟೇ ಅಲ್ಲ, ನನ್ನ ಇಬ್ಬರು ಸಿಸ್ಟರ್ಸು ಸಹ ಆರ್ಟ್ಸ್ ಸ್ಟ್ರೀಮ್ ಒಳಗೆ ಇದ್ದಿದ್ದರಿಂದ ನಂಗೆ ಭಾಳ ಹೆಲ್ಪ್ ಆತು. ನಾವು ಮೂರು ಜನ ಓದಿದ್ದು ಒಂದೇ ಕಾಲೇಜ್ ಒಳಗೆ ಆಗಿದ್ದರಿಂದ ನಂಗೆ ಏನೇನು ಸ್ಟಡಿ ಮಟೀರಿಯಲ್ಸ್ ಬೇಕಿತ್ತು ಅವೆಲ್ಲ ಮನೆಯೊಳಗಡೆನೂ ನಂಗೆ ಸಿಕ್ತು, ಹೊರಗೂ ನಂಗೆ ಸಿಕ್ತು. ಜೊತೆಗೆ ಫ್ರೆಂಡ್ಸ್ ಎಲ್ಲ ಸಹ ಕೂತ್ಕೊಂಡು ಡಿಸ್ಕಸ್ ಮಾಡಿ ಏನು ಓದ್ಬೇಕಂತ ಹೀಗೆಲ್ಲ ನಾವು ಮಾಡಿ ಓದಿದ್ದು ಓದಿದ್ದು ಉಂಟು. ಟೀಚರ್ ಸಪೋರ್ಟು ಸಹ ಅಷ್ಟೇ ಇತ್ತು. ಇದೆಲ್ಲದರಿಂದ ಹಿಂಗಾತು. ನನಗೆ ಈ ಎರಡು ವರ್ಷದೊಳಗೆ ಎಲ್ಲ ಸಬ್ಜೆಕ್ಟ್ಗಳು ಟೀಚರ್ಸು ಒಂದೇ ಥರ ನಮ್ಗೆ ಪಾಠ ಮಾಡಿದಾರೆ, ಹಾಗಂತೇನಿಲ್ಲ. ಆದ್ರೆ ಸ್ವಲ್ಪ ಅರ್ಥಶಾಸ್ತ್ರ ವಿಭಾಗ ನನಗೆ ನನ್ನ ವೈಯಕ್ತಿಕವಾಗಿ ಸ್ವಲ್ಪ ಕಠಿಣ ಅನಿಸ್ತಿತ್ತು. ಅದ್ರ ಮೇಲೇನೂ ಹೆಚ್ಚಿನ ಗಮನ ಹಾಕಿದ್ದೀನಿ. ಯೂಟ್ಯೂಬ್ ಕ್ಲಾಸಸ್ ಆಗಲಿ ಮತ್ತು ಬೇರೆ ಬೇರೆ ಸಾಮಾಜಿಕ ಜಾಲತಾಣದೊಳಗೆ ಏನು ಕ್ಲಾಸಸ್ ಎಲ್ಲ ಸಿಗ್ತಾವೆ ಅವನ್ನೆಲ್ಲ ನೋಡಿಕೊಂಡು ಅದ್ರ ಮೇಲೆ ಹೆಚ್ಚು ಎಫರ್ಟ್ ಹಾಕಿದ್ದೀನಿ.
ನನ್ನ ತಂದೆ ವೃತ್ತಿಯಲ್ಲಿ ಪೋಸ್ಟ್ಮ್ಯಾನ್. ಅವರ ಆಶಯದಂತೆ ಇಂದು ಜಿಲ್ಲೆಗೆ ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿ ಐಎಎಸ್, ಕೆಎಎಸ್ ಆಗಬೇಕು ಎಂಬ ಕನಸು ಕಟ್ಟಿಕೊಂಡಿದ್ದೇನೆ. ಅದಲ್ಲದೆ ಜೊತೆಗೆ ಐಎಎಸ್ ಮಾಡುವ ಗುರಿಯೂ ಇದೆ. ಹೀಗಾಗಿ ಕಲಾ ವಿಭಾಗ ಆಯ್ಕೆ ಮಾಡಿಕೊಂಡಿದ್ದೇನೆ. ಸಮಯಕ್ಕೆ ಸರಿಯಾಗಿ ಕಾಲೇಜಿಗೆ ಹೋಗಬೇಕು. ಉಪನ್ಯಾಸಕರು ಪಾಠ ಮಾಡುವಾಗ ಚಿತ್ತದಿಂದ ಆಲಿಸುತ್ತಿದ್ದೆ. ಕಾಲೇಜಿನಲ್ಲಿ ಆಲಿಸುತ್ತಿದ್ದನ್ನ ಮನೆಗೆ ಬಂದು ಮತ್ತೊಮ್ಮೆ ಬರೆದು ತೆಗೆಯುತ್ತಿದ್ದೆ. ನನಗೆ ನಿತ್ಯದ ಪಾಠ ಪರಿಪೂರ್ಣವಾಗಿತ್ತು ಎಂದು ಸ್ಮರಿಸಿದರು.
ಆಗ್ಬೇಕು.
ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಮಾಡಬೇಕು ಅಂತ ಐತಿ. ಸೊ ಹಾಗಾಗಿ ಅದೇ ನಿಟ್ಟಿನೊಳಗೆ ನಾನು ಬಿ ಎ ಮತ್ತು ಎಮ್ ಎ ಮಾಡ್ಕೋಬೇಕಂತ ಐತಿ. ಅದು ಒಂದು ವಿಷಯ ನಂಗೆ ಸ್ವಲ್ಪ ಕಠಿಣ ಅನ್ನಿಸ್ತು. ಉಳಿದೆಲ್ಲ ವಿಷಯಗಳು ಅಷ್ಟೇನು ಕಠಿಣ ಅನ್ನಿಸ್ಲಿಲ್ಲ, ಯಾಕಂದ್ರೆ ನಾನು ಇಷ್ಟಪಟ್ಟು ತೊಗೊಂಡಂಥ ಸ್ಟ್ರೀಮ್ ಆಗಿತ್ತು ಆರ್ಟ್ಸ್. ಸೊ ಹಾಗಾಗಿ ಇಷ್ಟಪಟ್ಟು ತೊಗೊಂಡಿದ್ರಿಂದ ಮುಂದೆ ಹೋಗೇನಿ. ಮತ್ತು ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಇಂಟ್ರೆಸ್ಟ್ ಭಾಳ ಮೇನ್ ಆಗಿರ್ತೈತಿ. ಸೊ ನನ್ನ ಇಂಟ್ರೆಸ್ಟಿಂದ ನಾ ಆರ್ಟ್ಸಿಗೆ ಹೋಗಿದ್ದು, ಹಾಗಾಗಿ ಇಷ್ಟು ಸ್ಕೋರ್ ಮಾಡ್ಲಿಕ್ಕೆ ನಂಗೆ ಸಾಧ್ಯ ಆಯಿತು. ಆಮೇಲೆ ಇನ್ನೊಂದು ಏನು ಸ್ಟೂಡೆಂಟ್ಸಿಗೆ ನಾನು ಸಜೆಷನ್ ಕೊಡ್ತೇನೆ ಅಂದ್ರೆ, ಯಾರೂ ಗೈಡ್ಸ್ನ ಯೂಸ್ ಮಾಡಬೇಡ್ರಿ. ಯಾವುದೇ ಸಬ್ಜೆಕ್ಟ್ ಆಗಲಿ ಗೈಡ್ಗಿನ ಜಾಸ್ತಿ ನಿಮ್ಮ ನೋಟ್ಸ್ ನೀವು ಪ್ರೆಫರ್ ಮಾಡಿರಿ. ಟೀಚರ್ಸ್ ಕಡೆಯಿಂದ ನೋಟ್ಸ್ ತಗೋರಿ. ಯಾವುದೇ ಲೆಸನ್ಸ್ ಹಿಂದಿನ ಅಭ್ಯಾಸಗಳನ್ನು ನೀವೇ ಓನಾಗಿ ಬರೆದು ತೆಗೀರಿ. ಗೈಡ್ ತೊಗೊಂಡು ಅಭ್ಯಾಸ ಮಾಡೋದ್ರಿಂದ ಒಂದು ರೀತಿ ಗಿಳಿ ಪಾಠ ಮಾಡೋದು, ಅದು ಎಕ್ಸಾಮ್ ಒಳಗೆ ನೆನ್ಪು ಬರ್ದಂಗೆ ಆಗೋದು, ಸ್ಕೋರ್ ಕಡಿಮೆ ಆಗ್ತೈತಿ. ನಿಮ್ಮದೇ ನೀವು ಓನಾಗಿ ನೋಟ್ಸ್ ಮಾಡಿರಿ, ಅದನ್ನು ನೀವು ಓದಿ ಅದನ್ನು ನೀವು ಬರೀರಿ. ಗೈಡ್ ಹೆಚ್ಚಿಗೆ ಯೂಸ್ ಮಾಡೋದ್ರಿಂದ ನಾವು ಒಂದು ರೀತಿ ಅದ್ರ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಲ್ಲ, ಜಸ್ಟ್ ಅದನ್ನು ಹೇಳಿ ಹೇಳಿ ಬರಿತೀವಿ. ಸೊ ಇಷ್ಟು ನನ್ನ ಸ್ಟೂಡೆಂಟ್ಸಿಗೆ ಸಜೆಷನ್.
ನನ್ನ ಓದಿಗೆ ಮನೆಯಲ್ಲಿ ಹೆತ್ತವರು, ಕಾಲೇಜಿನಲ್ಲಿ ಪ್ರಾಚಾರ್ಯರು, ಉಪನ್ಯಾಸಕರು ನಿರಂತರ ನೀಡಿದ ಪ್ರೋತ್ಸಾಹ ಜೀವನದುದ್ದಕ್ಕೂ ಮರೆಯದ ಕ್ಷಣ ಎಂದು ಹೇಳಿದ ಸಂಧ್ಯಾ ಕುಲಕರ್ಣಿ, ಕಲಾ ವಿಭಾಗದಲ್ಲಿ ಓದಿದ್ರೆ ಸಾಕಷ್ಟು ದಾರಿಗಳಿವೆ, ಇದನ್ನ ಅಕ್ಷೇಪ್ ರಿಟೆಕ್ ಇದನ್ನ ಅಪೇಕ್ಷೆಯಿಂದ ಎಲ್ಲರೂ ಓದಬೇಕು ಎಂಬುದು ನನ್ನ ಅಭಿಪ್ರಾಯ ಅಷ್ಟೇ ಎಂದು ಸ್ಪಷ್ಟಪಡಿಸಿದರು. Suresha Yaligara, nine live news, Shiggavi.